Delhi crime Kannada ನ್ಯೂಸ್ಗೆ ಸ್ವಾಗತ. ದೃಷ್ಟಿ ಎಲ್ಲರ ಮೇಲೆ. ಚಿಂತಾಮಣಿಯಲ್ಲಿ ಜೆಡಿಎಸ್ ಪಕ್ಷದ ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವ ಹಾಗೂ ಬೆಳ್ಳಿ ಹಬ್ಬದ ಸಂಭ್ರಮ, ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡ ಜನಸಾಗರ.
ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಅತಿಥಿಯಾಗಿ ಬಂದು ನಿಮ್ಮನ್ನೆಲ್ಲನ ಎಲ್ಲರನ್ನು ಕುರಿತು ಮಾತನಾಡಿದಂಥ ನನ್ನ ಗೆಳೆಯರಾದಂಥ ಡಾಕ್ಟರ್ ಕೆ ಅನ್ನದಾನಿ ಅವರೇ ಮತ್ತು ನಮ್ಮ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ರಶ್ಮಿ ಅಕ್ಕ ಅವರೇ, ವೀಣಕ್ಕ ಅವರೇ, ನಮ್ಮ ಜಯಕ್ಕ ಅವರೇ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮುಕ್ತಾ ಮುನಿಯಪ್ಪನವರೇ ಮತ್ತು ನಮ್ಮ ಶ್ರೀನಾಥಣ್ಣವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳೇ, ಎಲ್ಲ ನಗರಸಭಾ ಸದಸ್ಯರುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ನಿಜವಾಗ್ಲೂ ಕೂಡ ನಾವು ಬೆಳಗ್ಗೆ ಕೋಲಾರ ವೃತ್ತದಲ್ಲಿ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಸುಮಾರು ಅಲ್ಲಿಂದ ಐದಾರು ಕಿಲೋಮೀಟರ್ ನನ್ನ ಜೊತೆಯಲ್ಲಿ ಅನ್ನದಾನಿ ಕೂಡ ನನ್ನ ಜೊತೆಯಲ್ಲಿ ಭಾಗವಹಿಸಿ ರಶ್ಮಿ ಅಕ್ಕವರು ಎಲ್ಲ ನಮ್ಮ ಮುಖಂಡರ ಜೊತೆಯಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಮುಖಂಡರು ಆ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಿಮಗೆಲ್ಲರಿಗೂ ಕೂಡ ನನ್ನ ಜೀವನ ಪೂರ್ತಿ ಋಣಿಯಾಗಿರ್ತೇನೆ, ಅಭಾರಿಯಾಗಿರ್ತೇನೆ. ಯಾಕೆಂದ್ರೆ ನನ್ನ ನಾನು ನಿಮ್ಮ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟು ನನ್ನನ್ನ ಕೋರ್ ಕಮಿಟಿ ಅಧ್ಯಕ್ಷರಾಗಿ ಮಾಡಿದ ನಂತರ ನಾನು ಸಾಂಕೇತಿಕವಾಗಿ ಜೆ ಪಿ ಭವನದಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾನು ಅಲ್ಲಿ ಒಂದು ಘೋಷಣೆಯನ್ನ ಮಾಡಿದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ದೇವೇಗೌಡರು, ನಮ್ಮ ರಾಜ್ಯ ನಾಯಕರಾದಂಥ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರು, ನಿಖಿಲ್ ಅಣ್ಣವರು ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವರು ಮತ್ತು ನಮ್ಮ ಎಲ್ಲ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಇದ್ರು. ಆ ವೇದಿಕೆ ಮೇಲೆ ನಾನು ಒಂದು ಘೋಷಣೆ ಏನ್ ಮಾಡಿದೆ ಅಂತ ಹೇಳಿದ್ರೆ, ನಾನು ಪ್ರತಿ ಸೋಮವಾರ ಮತ್ತು ಪ್ರತಿ ಶುಕ್ರವಾರ ಜೆ ಪಿ ಭವನದಲ್ಲಿ ಕಾರ್ಯನಿರ್ವಹಿಸುವಂತದ್ದು ಮಾಡ್ತೇನೆ. ಮತ್ತು ಇನ್ನೊಂದು ಘೋಷಣೆ ಏನು ಅಂತ ಹೇಳಿದ್ರೆ, ಈ ಒಂದು ರಜತ ಮಹೋತ್ಸವ, ಯಾಕಂದ್ರೆ ನಾನು ಕೋರ್ ಕಮಿಟಿ ಅಧ್ಯಕ್ಷನಾಗಿರೋದ್ರಿಂದ ನಾನು ಬೇರೆಯವರಿಗೆ ಹೇಳ್ಬೇಕಾದ್ರೆ ಇದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲಿಗೆ ನಡೀಬೇಕು ಅಂತ ಹೇಳಿ ಬಹುಶಃ ಈ ಒಂದು ಪಾದಯಾತ್ರೆಯಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಜನರು ಇವತ್ತು ನೀವೆಲ್ಲರೂ ಕೂಡ ವಾಲಂಟ್ರಿ ಆಗಿ ಭಾಗವಹಿಸಿದ್ರಿಂದ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಯಾಕಂದ್ರೆ ನಾನು ಅಲ್ಲಿ ಕೆಲಸ ಕಾರ್ಯನಿರ್ವಹಿಸೋದ್ರಿಂದ ಈ ಒಂದು ಸಭಾಂಗಣದಲ್ಲಿ ಕಳೆದ ಇವತ್ತು ಬ್ಯಾನರ್ ಇರ್ಬೋದು, ಬಾವುಟಗಳಿರ್ಬೋದು, ಈ ಒಂದು ವೇದಿಕೆಯನ್ನ ತಯಾರು ಮಾಡಿರ್ತಕ್ಕಂಥ ಇರ್ಬೋದು, ಇವತ್ತು ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಜವಾಬ್ದಾರಿಯನ್ನ ತಗೊಂಡು ಇಷ್ಟೆಲ್ಲ ನಿಜವಾಗ್ಲೂ ಕೂಡ ನನಗೆ ಮೊದಲನೇ ಬಾರಿಗೆ ನಾನು ಏನೂ ಕೂಡ ನೋಡದೆ ನಾವು ಇದೀವಿ, ನಾವು ಮಾಡ್ತೀವಿ ಅಂತ ಮಾಡಿಸಿ ಇವತ್ತು ಇಷ್ಟು ಕಾರ್ಯಕ್ರಮ ಯಶಸ್ಸು ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಎಲ್ಲ ಮುಖಂಡರುಗಳು ಕೂಡ ಇವತ್ತು.